ದೇವನಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲಿನಿಂದನೂ ಕಾಂಗ್ರೆಸ್ ಭದ್ರಕೋಟೆ. ನಮ್ಮ ಧ್ರುವನಾರಾಯಣ ಸಾಹೇಬರು ಇದ್ದಾಗಲಿಂದನೂ ಸುಧಾ ಇದು ಕಾಂಗ್ರೆಸ್ ಭದ್ರಕೋಟೆ ಆಗಿದೆ. ಮತ್ತು ಜನನೂ ಸುಧಾ ಇವಾಗ ಕಾಂಗ್ರೆಸ್ಗೆ ಜಾಸ್ತಿ ಒಲವು ತೋರಿದ್ದಾರೆ. ಏನು ಬಿ ಜೆ ಪಿ ಸರ್ಕಾರ ಯಾರು ಕೊಟ್ಟಿರುವಂಥ ಭರವಸೆಗಳನ್ನ ಈಡೇರಿಸ್ತಾನೆ, ಅವರು ಜನಪರವಾಗಿಲ್ಲ, ಅವರೇನಿದ್ರು ಬಿಸ್ನೆಸ್ ಮ್ಯಾನ್ಗಳ ಪರವಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಏನಿದ್ರು ಬಡವರ ಪರವಾಗಿದೆ, ಏನು ಗ್ಯಾರಂಟಿಗಳ ಪರವಾಗಿದೆ. ಜನಗಳಿಗೆ ಗೊತ್ತಾಗಿದೆ ಇವತ್ತು ಕಾಂಗ್ರೆಸ್ಗೆ ವೋಟ್ ಮಾಡಿದ್ರೆ ಬಡವ್ರ ಪಕ್ಷ, ಬಿ ಜೆ ಪಿಗೆ ವೋಟ್ ಮಾಡಿದ್ರೆ ಉದ್ಯಮಿಗಳ ಪಕ್ಷ ಅಂತ ಆಲ್ರೆಡಿ ಎಲ್ಲ ಜನಗಳು ತಿಳಿದಿದ್ದಾರೆ. ಆ ಇದ್ರ ಮೇಲೆ ಈ ವರ್ಷ ಈ ಸಲಿನ ಲೋಕಸಭಾ ಚುನಾವಣೆ ನಡೀತದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಈಗ ನಮ್ಮ ಧ್ರುವನಾರಾಯಣ ಸಾಹೇಬರು ಮತ್ತು ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಸಾಹೇಬರು ಮೈಸೂರು ನಮ್ಮ ಮೈಸೂರು ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರಗಳಿಗೆ ಎಷ್ಟು ಕೆಲಸ ಮಾಡಿದಾರೋ ಅದು ಈ ಸಲ ನಮ್ಮ ಕ್ಯಾಂಡಿಡೇಟ್ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ಗೆ ವರದಾನ ಆಗೇ ಆಗುತ್ತೆ ಸರ್. ಈಗ ನಾವೇನು ಕೆಲಸ ಮಾಡೋದೇ ಬೇಕಾಗಿಲ್ಲ, ನಾವು ಜನಗಳಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಇದು ಏನು ವರ್ಕ್ ಮಾಡಿ ಕೆಲಸ ಮಾಡಿದೆ ಅದನ್ನು ಜನಗಳಿಗೆ ನಾವು ಮುಟ್ಟಿಸಿದ್ರೆ ಸಾಕಾಗಿದೆ. ನಾವು ಹೋಗಿ ಬಲವಂತವಾಗಿ ಯಾರನ್ನೂ ಓಟ್ ಕೇಳಬೇಕಾಗಿಲ್ಲ, ಜನಗಳೇ ಕೇಳ್ತಾರೆ ಏನು ಕೆಲಸ ಮಾಡಿದ್ದಾರೆ ಅಂತ. ಓಕೆ, ಹಂಡ್ರೆಡ್ ಪರ್ಸೆಂಟ್ ಸರ್, ಈ ಸಲ ಗ್ಯಾರಂಟಿ ಗೆಲುವು.
ನೋಡಿ, ಖಂಡಿತವಾಗ್ಲೂ. ಯಾಕಂದರೆ ಅದು ಅನಿಲ್ ಚಿಕ್ಕಮಾದವರು ಈ ಸಲ ವಿಧಾನಸಭೆಯಲ್ಲಿ ಭರ್ಜರಿಯಾಗಿ ಭಾಳ ಅಂತರದಿಂದ ಗೆದ್ದಂಥವ್ರು. ಆಮೇಲೆ ಒಂದು ಕೋಟೆಯಲ್ಲಿ ಯಾರು ಕೂಡ ಕಂಟಿನ್ಯೂಸ್ ಆಗಿ ಎರಡು ಸಲ ಗೆದ್ದಿರೋ ಇತಿಹಾಸ ಇಲ್ಲ, ಉದಾಹರಣೆಗಳಿಲ್ಲ. ಅದ್ರ ಮುಖಾಂತರ ಅವ್ರು ಗೆದ್ದಂಥವ್ರು. ಆಮೇಲೆ ಅವ್ರು ಸಾಕಷ್ಟು ಅಭಿವೃದ್ಧಿಗಳನ್ನ ಮಾಡಿ ಜನಗಳ ಜೊತೆ ಒಂದು ಉತ್ತಮವಾದ ಒಡನಾಟವನ್ನು ಇಟ್ಕೊಂಡು ಎಲ್ಲರಿಗೂ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡ್ಕೊ ಬರ್ತಾಯಿದ್ದಾರೆ. ಅನಿಲ್ ಚಿಕ್ಕಮಾದವರ ನಾಯಕತ್ವದಲ್ಲಿ ಈ ಭಾಗದ ಜನರು ವಿಶ್ವಾಸವನ್ನು ಇಟ್ಟಿದ್ದಾರೆ. ಆದ್ದರಿಂದ ಕ್ರಮೇಣ, ಯಾಕೆಂದರೆ ಅವರು ವಿಶ್ವಾಸವನ್ನು ಇವ್ರ ಮೇಲೆ ಇಟ್ಟಾಗ ಕ್ರಮೇಣ ಅದು ನನ್ನ ಲೋಕಸಭೆಗೂ ಕೂಡ ಅದು ಟ್ರಾನ್ಸ್ಫರ್ ಆಗುವಂಥದ್ದು, ಅಂದರೆ ನನಗೂ ಕೂಡ ಅದು ವರ್ಗಾವಣೆ ಆಗುವಂಥದ್ದು. ಆದ್ದರಿಂದ ಇವರ ಒಂದು ನಾಯಕತ್ವದಲ್ಲಿ ಸಂಪೂರ್ಣ ವಿಶ್ವಾಸ ಇದೆ. ಕೋಟೆಯಲ್ಲಿ ಹೆಚ್ಚು ಅತಿ ಹೆಚ್ಚು ನಮಗೆ ಮುನ್ನಡೆಯನ್ನು ಬರುತ್ತೆ ಅನ್ನೋದು ವಿಶ್ವಾಸ ಇದೆ.
ಸರ್, ನಾಳೆ ವ- ನಾಮಪತ್ರ ಸಲ್ಲಿಕೆ ವಿಚಾರದಲ್ಲಿ ಹೇಗೆಲ್ಲ ತಯಾರಿಗಳಿದೆ, ಎಷ್ಟು ಜನ ಕಾರ್ಯಕರ್ತರು ಸೇರ್ಬೋದು ಅನ್ನೋದು?
ನೋಡಿ, ನಾಳೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ನಮ್ಮ ಮಾರ್ಗದರ್ಶಕರು ಆದಂಥ ಸಿದ್ದರಾಮಯ್ಯ ಸಾಹೇಬರು, ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು, ಮತ್ತು ಹಲವು ಮಂತ್ರಿಗಳು, ಮತ್ತು ನಲ್ಲಿ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಮಂತ್ರಿ ವೆಂಕಟೇಶಣ್ಣವರು, ನಮ್ಮ ತಂದೆಯವರು, ಎಲ್ಲ ಶಾಸಕರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಎಲ್ಲ ಮಾಜಿ ಶಾಸಕರು, ಮತ್ತು ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಂಸದರು, ಕಾರ್ಯಕರ್ತರು ಎಲ್ಲ ಕೂಡ ಭಾಗೊಳ್ ಭಾಗಗೊಳ್ಳುತ್ತಾರೆ. ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ಜನ ನಾಳಿನ ಒಂದು ನಾಮಪತ್ರ ಸಲ್ಲಿಕೆಯೊಳಗೆ ಹಾಜರಿರುತ್ತೆ ಅನ್ನೋ ನಿರೀಕ್ಷೆ ಇದೆ. ನಾವು ಒಂದು ಮನವಿನ ಮಾಡಿದ್ವಿ, ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಬಂದು ನಮಗೊಂದು ಧೈರ್ಯವನ್ನು ತುಂಬಬೇಕು, ನಮಗೊಂದು ನೈತಿಕ ಬೆಂಬಲವನ್ನು ಕೊಡಬೇಕು, ನಮ್ಮ ಬೆನ್ನಿಂದ ತಾವು ಸದಾ ಇರಬೇಕು ಅಂತ ಕೇಳಿದ್ದೀವಿ.